ಅತ್ತೆ ಸಾಂಬಾರು ನುಗ್ಗೆ ಸೊಪ್ಪದೆಲ್ಲ ಕುಯ್ಕೊಂಡು ಮಾಡೋಣ. ಮಾಡಗು ಬೇಡ ಅನ್ನ, ಅದೇನು ಬೇಕು ಮಾಡ್ಕೊ. ಅತ್ತೆ ಯಾಕತ್ತೆ ನನ್ನ ಮೇಲೆ ಬೇಜಾರ ನಿಮಗೆ? ನಾನು ಯಾವಾಗ ಬೇಜಾರು ಮಾಡ್ಕೊಂಡಂದ್ಲೆ ಇದಕ್ಕೆ? ನಾನೇನಂದೆ ನಿನಗೆ ಏನಾರು ಅನ್ನ? ಯಾಕೋ ಸಪ್ಕಿದ್ದೀರಿ, ನಾನೇನು ಬೇರೆಯವಳ, ನಿಮ್ಮ ತಮ್ಮನ ಮಗಳು ತಾನೇ. ಅದೇನಿದ್ರು ನಾನು ಕೊಟ್ಟು ಹೇಳ್ಕೊಬೋದಲ್ಲ. ಏನು ಹೇಳ್ಕೊಳನೆ, ಏನವ ಹೇಳ್ಕೊಳನೆ? ನಾನು ಏನು ಅನ್ಬಾರ್ದು ಮಾತನ್ನ ನಿನಗೆ? ಹೆಂಗೆ ಹೆಂಗೆ ಮಾತಾಡ್ದ ನೋಡು. ನಾನು ಹೇಳಿದ್ದು ಸುಮ್ಮನೆ ಅಡದಿಡಿ ಬೇಯಿಸ್ಬಿಟ್ಟು ನಾಯಿ ನರಿಗೆ ಹಾಕಿದ್ರೆ ಅದದ ಇದು ಸೋರ್ಸ್ಕೊಂಡು ಅನ್ಸರ್ಸ್ಕೊಂಡು ಹೋಗ್ಬೇಕು ಅಂತ ಅಂದೆ. ನೀನು ಉಣ್ಬೇಡ ತಿನ್ಬೇಡ ಅಂತ ನಾನು ನಿನ್ಗೆ ಏನಾರು ಹೇಳಕ್ಕೆ ಬಂದಿದ್ನಾ? ಅಲ್ತು ಮಾಡ್ಕೊಬಾ ಅಂತ ಅಂದಿದ್ದು. ಎಷ್ಟೆಷ್ಟು ಅನ್ವಾಸತ್ತೀವಿ, ಎಷ್ಟೆಷ್ಟು ಕಷ್ಟ ಅನುಭವಿಸ್ತೀವಿ ಅಂತ ನಮಗೆ ಗೊತ್ತು. ಹಂಗೆ ಮಾಡ್ಕೊಳ್ಳೋದು ಬೇಡ ನೀವು ಅಂದ್ಬಿಟ್ಟು ಹೇಳ್ತೀವಿ. ಅದೇ ತಪ್ಪವ ನೋಡು ಹೆಂಗೆ ಮಾತಾಡ್ದವನು ಸೋಮಶೇಖರ. ಅಯ್ಯೋ ಅತ್ತೆ ಅವರು ಬೇಜಾರು ಮಾಡ್ಕೊತಿದ್ರು, ಅವ್ನ ಹಿಂಗೆ ಮಾತಾಡ್ಬಿಟ್ನಲ್ಲ ಅಂದ್ಬಿಟ್ಟು ಹಂಗೆ ಅಂತಿದ್ನ. ಏನಂತಿದ್ದ ನಾನು ಅವ್ನಿಗೆ ಹಿಂಗೆಲ್ಲ ಮಾತಾಡ್ಬಾರ್ದಾಗಿತ್ತು ಪಾಪ, ಬೇಜಾರು ಮಾಡ್ಕೊತಲ್ಲ ಅವ್ವ, ಆಗ್ಲೇ ನನಗೆ ಕಷ್ಟಪಟ್ಟು ಸಾಕದೆ ನಮ್ಮನ್ನ ಅಂತೆಲ್ಲ ಇದು ಮಾಡ್ಕೊತಿತ್ತು, ಬೇಜಾರು ಮಾಡ್ಕೊತಿದ್ರು ಕನ್ ಕನ ಕನತೆ. ನೀನು ನಿಜ ಹೇಳ್ತಿದ್ದಿ ಸುಳ್ಳು ಹೇಳ್ತಿದೀಯಾ? ಇಲ್ಲ ಕನತೆ, ನಿಜಾನೇ ಹೇಳ್ತಾ ಇರೋದು. ಮತ್ತೆ ಕೋಪ ತಕ್ಕಿಲ್ವವ, ಉಣ್ಬೇಡ ತಿನ್ಬೇಡ ಅನ್ನ, ಉಣ್ಬೇಡ ತಿನ್ಬೇಡ ಅನ್ನವ. ನನಗೂ ಆಸೆ ಇರಕ್ಕಿಲ್ವ? ತಮ್ಮನ ಮಗಳು ತಂದೀವಿ, ನೀ ಚೆನ್ನಾಗಿ ನೋಡ್ಕೋಬೇಕು, ಜನ ಹಾಡ್ಕೊತಾರೆ ಅಂತ. ನೋಡು ನಿಮ್ಮ ದೊಡ್ಡ ಮಾವನ ಸೊಸೆರ ಹೆಂಗಿದರು, ಅತ್ತೆ ಹಾಕಿದ ಗೆರೆ ದಾಟಕ್ಕಿಲ್ಲ. ಈಗ ನಮ್ಮ ಮನೇಲಿ ಏನಾದ್ರು ನೀನು ನನ್ನ ಮಾತು ಕೇಳಿಲ್ಲ ಅಂದರೆ ತಪ್ಪು ತಿಳ್ಕೊತಾರೆ. ನೋಡು ಸೊಸೆ ಆಡಳಿತ ಮಾಡಕ್ಕೆ ಬಿಟ್ಟವ್ರೆ, ಇವಳು ಮೂಲೆ ಕೂತಾಳೆ ಮುರ್ಕೊಂಡು, ಇವಳು ಏನು ಲೆಕ್ಕೋಕಿಲ್ಲ ಅಂತ. ಹಂಗೆ ಚಂದವ ಹತ್ಕಂಗೆ ಅಂದಿದ್ದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ನಾನು ಇನ್ನೇನಾರೇ ಹೇಳದ್ನವ ಉಣ್ಬೇಡ ತಿನ್ಬೇಡ ಅಂತ ನೋಡಿ ಅಂತೆಂತ ಮಾತಾಡ್ಬಿಟ್ರೆ ನಮ್ಮ ಸೋಮಶೇಖರ ನನಗೆ ಒಂಥರ ಬೇಜಾರಾಗೋಯ್ತು ಕಣ್ಮಗ. ಅಯ್ಯೋ ಬಿಡತ್ತೆ ಬುಡಿ, ನೋಡಿ ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡೋದು ಕಣತೆ. ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಸಹಿಸ್ಕೊಂಡು ಹೋಗ್ಬೇಕಲ್ವಾ. ನೀವು ನಮ್ಮ ಮೌನಂಗೆ ತಾನೇ, ನಾನೇ ನಂಗೆ ಅನ್ಕೊಳಕ್ಕೂ ಇಲ್ಲ. ನೀವು ಹೋದ್ರು ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಹ್ಞೂ ನನಗೆ ಒಂದೊಂದ್ಸತಿ ತಲೆ ಕೆಟ್ಟದಂಗೆ ಆದಾಗ ಏನೇನೋ ಮಾತಾಡ್ಬಿಡ್ತೀನಿ, ಬೇಜಾರು ಮಾಡ್ಕೊಬೇಡ. ತಗೊಂಡೋಗಿ ಗಂಡಂಗೆ ಹೇಳ್ಬೇಡ ನೀನು. ಹೇಳ್ಬಿಟ್ಟು ಆಮೇಲೆ ಅವನು ಕೈಲಿ ಬೈಲಿ ಅಂತ ಮಾತಾಡ್ತಾನೆ, ಅದು ಯಾಕೆ ಬೇಕು? ಮನೇಲಿ ನಿಮ್ದು ಹೇಳಕ್ಕಿಲ್ವಾ? ಅದಕ್ಕೆ ಕಣತೆ ನಾನು ಹೇಳೋದು ಅದಕ್ಕೆ. ಅದೇ ನುಗ್ಗೆ ಸೊಪ್ಪು ಕುಯ್ಕ ಬರೋಣ ಸೋಸ್ಕೊಳ್ಳೋದ? ಸರಿ ಆಯಿತು ತಕ ಬರಗು. ಓ ಒಳ್ಳೆ ಎಳೆಯ, ನಾನೇನು ಸರಿ ಇಲ್ವೇನೋ ಅನ್ಕೊಬಿಟ್ಟೆ. ಒಳ್ಳೆ ಎಣ್ಣೆಯ ನನ್ನ ಎಷ್ಟೇ ಆದರೂ ನನ್ನ ತಮ್ಮನ ಮಗಳಲ್ವ, ಒಳ್ಳೆ ಎಳಗ್ದಾನೆಯ. ಹೆಂಗೋ ಹೆಂಗೋ ಬಾಳ್ವೆ ಮಾಡ್ಕೊಂಡು ಹೋಗ್ಲಿ, ಹೆಂಗೋ ಚೆನ್ನಾಗಿರಲಿ. ಆ ನನ್ನ ಮಗ ಎರ್ತಿ ಎರ್ತಿ ಅಂತಾನೆ, ಇನ್ನು ನಾನು ಇಷ್ಟ ಮಾಡ್ಕೊಂಡು ಲೋಕದದು ಹೆಂಗೋ ಇವಳನ್ನೇ ಒಳ್ಳೆ ಮಾಡ್ಕೊಂಡಿರ್ಬೇಕು ಅಷ್ಟೇ. ನನಗೆ ನಾನೇ ತರಬೇಕಾಯ್ತು ಬಿಡ್ಬೇಕಾಗಿತ್ತು, ಏನಾರು ಮಾಡ್ಕೊಳ್ಳಾಕು. ಅಡ ದುಡ್ಡಿನ ಸುರಿಲ್ಲ ಅಂತ ನನಗೇನು ಕೇಳಿದ್ರೆ ಮಕ್ ಮುನ್ಸಾಯ್ತದೆ. ಮಕ್ ಮುನ್ಸ್ ಮಾಡ್ಕೊಳ್ಳೋದು ಬೇಡ, ಏನು ಬೇಡ. ಸುಮ್ಮನೆ ಯಾಕೆ ಮಾತು ಬರೀ ಮಾತಾಡ್ಬಿಟ್ಟು ಯಾಕೆ ಮಾ ಚೇಂಜ್ಕೊಳ್ಳೋದು? ಸುಮ್ಮನೆ ತೆಪ್ಕಿದ್ರೆ ಸರಿ ನಮಗೆ, ಏನಾರು ಮಾಡ್ಕೊಳ್ಳಾಕು. ತೀರೋರು ತಂದು ಕೊಡ್ತಾನಂತೆ. ಚೆನ್ನಾಗದೆ ಒಳ್ಳೆ ಚಿಕ್ಕ ಚಿಕ್ಕರಾಗಿರೋ ಚೆನ್ನಾಗಿ ಕುಯ್ಕೊಂಬಂದಿದ್ದು ಕಣ್ಮಗ. ಇನ್ನೊಂದು ಕುಯ್ಕೊಬರುವೆ. ಮೇಲದೆ ಕಣತೆ ಸೊಪ್ಪು ಮೇಲಿದ್ದದ. ಯಾವ ಕಾಳಕ್ಕಿ ಯಾವ ಕಾಳ ಕಣತೆ? ಹೆಸ್ರು ಕಾಳು ಹಾಕು, ಚೆನ್ನಾಗಿರ್ತದೆ. ಹೆಸ್ರು ಕಾಳ ಹಾಕ್ಬಿಟ್ಟು ಮಾಡು ಚೆನ್ನಾಗಿ. ಕೊಡು ಬೇಕಾದ್ರೆ ಖಾರ ಹಾಕ್ಸ್ಕೊಟ್ಟನು. ಅಲ್ಲಿ ಆಚೆಯಲ್ಲಿರೋ ಒಳ್ಕಲ ಇಲ್ಲಿಗೆ ಎತ್ತರ ಮಾಡಿಸ್ಬೇಕಾಯ್ತು ಅವ್ನ ಕೈಲಿ ಕಣ್ಮಗ. ಒಂದ್ಕರಿ ಎತ್ತು ಮಾಡಿಸ್ಬೇಕು ಕಣತೆ. ಆತೆ ಮನೆ ದೇವ್ರ ಫೋಟೋ ಅತ್ತ ಚಿಕ್ಕದು ಫೋಟೋನಾರು ತರಬೇಕಾಗಿತ್ತು ಕಣತೆ. ಡೈಲಿಯ ನೀರಿಕೊಂಡು ದೀಪ ಸೂರ್ಯ ಮನೆಗೆ ಹೇಗ್ಲಿ ಅಂತೆ. ಅಯ್ಯೋ ನಾನು ಹೇಳಿ ಹೇಳಿ ಬಡ್ಕೊಂಡ್ ಬಡ್ಕೊಂಡು ಸಾಕಾಯ್ತು ಕಣಪ್ಪ. ಏನು ನಿನ್ ಗಂಡ ಕೇಳೋಣ, ಬರೀ ಕ್ಯಾಣಕ್ಕೆ ತೋದರ್ತಾನೆ. ಅಯ್ಯೋ ಅದು ಯಾಕೆ ಬೇಕು, ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೋಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಇರೋದೇ. ಸಣ್ಣದೊಂದು ಫೋಟೋ ಮಾಡ್ಕೊಂಡು ದೀಪ ಮಸ್ತಿದೆ, ಚಂದ ಅಲ್ವಾ ಅಚ್ಚುಕಟ್ಟಾಗಿ ದೀಪ ಹಚ್ಚಿದ್ರೆ ಚೆನ್ನಾಗಿ ಕಾಣ್ತದೆ. ಮನೆ ಫೋಟೋ ಒಳ್ಳೆ ದೊಡ್ಡದಾಗದೆ. ಎಲ್ಲಿ ತಕ ಬಂದ್ರಿ? ಹುಣ್ಸೂರಲ್ಲಿ ತಕ ಬತ್ತು. ಹ್ಞೂ, ಚೆನ್ನಾಗದೆ ಕಣ್ಮಗ, ಒಳ್ಳೆ ದೊಡ್ಡದಾಗದೆ. ಅತ್ತೆ ಹೆಸ್ರು ಕಾಳು ಹಾಕನ? ಸೋಸ್ಬೇಕಾ? ಸೋಸಿ ಮಡ್ಗಿವ್ನಿ, ಸೋಸ್ಗಿಸಕ್ಕೆ ಹೋಗ್ಬೇಡ. ಹಾಕ್ಬೇಕಾರೆ ಬೇಕಾರೆ ಒಂದು ಮೈಯ ನೋಡ್ಕೊ. ಸೋಸ್ಬಿಟ್ಟು ಇನ್ನೊಂದ್ಸತಿ ಇದು ಮಾಡು. ನಾನು ಸುಮಾರು ಸತಿ ಮಾಡೀನಿ, ಸೋಸದ್ಮೇಲೆ ಕಲ್ಲು ಪಲ್ಲು ಸಿಕ್ಕಿಲ್ಲ. ಕಲ್ಲು ಸಿಕ್ಕರು ಸಿಕ್ಕಣ ನಮ್ಮ ನಿನ್ನ ಗಂಡ ಭಾಳ ಕೆಣ ಆಡ್ತಾನೆ. ಸರಿ ಆಯಿತು. ಮತ್ತೆ ಖಾರ ಯಾವ್ದು ಹಾಸ್ತಾನೆ? ಒಣ ಮೆಣ್ಸಿನ್ಕಾಯಿಂದ ಹಸಿಮೆಣ್ಸಿನ್ಕಾಯಿಂದ ಯಾವ್ದಾರ ಆಡ್ಸ್ಕೊ, ಯಾವ್ದಾರ ಆಡ್ಸ್ಕೊ. ಒಂದು ಕೆಲಸ ಮಾಡು, ಹಸಿಮೆಣ್ಸಿನ್ಕಾಯಿನೇ ಆಡ್ಸ್ಕೊ. ಕಾಳು ಬೇಕಾಗ್ತೀಯಲ್ಲ, ಆಗ ಹಸಿಮೆಣ್ಸಿನ್ಕಾಯಿ ತೊಳೆದು ಎರೊಳಗೆ ಹಾಕ್ಬಿಡು. ಬೆಂದಿದವ ಎತ್ಕೊಂಡು ಜೀರಿಗೆ, ಮೆಣಸು, ಆಮೇಲಿಂದ ಉಪ್ಪು, ಆಮೇಲೆ ಬೆಳ್ಳುಳ್ಳಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲನ ಹಾಕೊಂಡು ಆಡಿಸ್ಕೊಂಡು ಒಂಚೂರ ಒಂದೇ ಒಂಚೂರ ಹುಣ್ಸೆ ಸುಟ್ಬಿಟ್ಟು ಹಾಕುವ. ಉಪ್ಪೆಸ್ಕರ ಚೆನ್ನಾಗ್ತದೆ, ಉಳ್ಳುಳ್ಳಿಗೆ ಚೆನ್ನಾಗ್ತದೆ, ಅನ್ನನೂ ಉಣ್ಬೋದು, ಸಾರಿನ ಜೊತೆಗೂ ಚೆನ್ನಾಗಿರ್ತದೆ. ಒಂಚೂರು ಹುಣ್ಸೆಹಣ್ಣು ಹಾಕ್ಬಿಟ್ಟು ಎಲ್ಲನೂ ಆಡಿಸ್ಲ. ಆಡಿಸ್ಬಿಟ್ಟು ಇರೋ ತತ್ತ ನಾನೇ ಆಡಿಸ್ಕೊಟ್ಟೆ ಎಲ್ಲನೂ. ನನ್ನ ಕೈಲಿ ಖಾರ ಸಿಗ ಮಗ ಮನೆಕಿಲ್ಲ ಸೋಮಶೇಖರ, ನಿನ್ನ ಕೈಲಿ ಚೆನ್ನಾಗಿ ಕಣವ ಖಾರ ಅಂತಾನೆ. ಚೆನ್ನಾಗಿ ಆಡಿಸ್ತೀನಿ ನಾನು, ಒಳ್ಳೆ ಆಡಿಸ್ಕೊಟ್ಟನಂತೆ. ಕಾಳು ಬೇಕಾಕೋಗು, ಹ್ಞೂ ಬೇಕಾಕೋಗವ. ಹ್ಞೂ ಸರಿ ಅತ್ತೆ ಆಯಿತು. ಓಹೋ ಏನವ ಏನು ಮಾಡ್ತಾ ಇದ್ದೀರಿ? ಬಮ್ಮ ಬನ್ನಿ ಕೂತ್ಕೊಳ್ಳಿ. ಅಯ್ಯೋ ಬಕ್ಕ, ಉಪ್ಪೆಸರು ಮಾಡೋದ ಹೇಳ್ಕೊಡ್ತಿದೆ ಕತೆ. ಓಹೋ ಉಪ್ಪೆಸರು ಮಾಡಕ್ಕೂ ಬರಕ್ಕಿಲ್ವಾ? ಅಯ್ಯೋ ಒಬ್ಬ ಮಗಳು ಅಂತ ಸೋಕೆ ಸಗಳರವ್ವ, ಏನು ಕಲ್ತಿರೋದು? ಬಾ ಬಾ ಕೂತ್ಕೋ ಅಮ್ಮ, ಕೂತ್ಕೊಳ್ಳಿ, ಕಾಪಿ ಮಾಡ್ಕೊ ಬರ್ತೀನಿ. ಕಾಪಿ ಮಡಿಕ ಬಂದಿಯವ್ವ, ಮಡಿಕ ಬರವು. ಒಂಚೂರು ತಲೆ ಹಿಡ್ದಂಗೆ ಆಗದೆ, ಒಂಚೂರು ಕುಡಿತೀನಂತೆ. ಸರಿ ಕೂತ್ಕೊಳ್ಳಿ, ಮಾಡ್ಕೊ ಬರ್ತೀನಿ. ಪರ್ವಾಗಿಲ್ವವ್ವ ಸೊಸೆ, ಸುಮಾರಾಗಿ ನಗು ಮಕ್ಕವಾಗ ಅವಳಲ್ಲ. ಹ್ಞೂ ಚೆನ್ನಾಗಿ ಅವಳೆ ಕಣಮ್ಮ, ಪರವಾಗಿಲ್ಲ ಪರವಾಗಿಲ್ಲ, ಮಾಡ್ಕೊ ಹೋಯ್ತಾಳೆ ಅವಳೆ. ಎಲ್ಲ ಬದುಕು ಬಾಳ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾಳೆ. ಅದಕ್ಕೆ ಇಲ್ದೋದು ಮಾತಾಡೋದು ಮಾತಾಡಿ ಮಾಡ್ತಾಳೆ. ಅಡ್ಲ ಹಾಕು, ಏನು ಸಣ್ಣ ಎಣ್ಣ ಕಲ್ತ್ಕೊತಾಳೆ, ಹಾಕು, ಹೇಳ್ಕೊಡು ಇಂಥದ್ದು ಹಿಂಗೆ ಹಿಂಗೆ ಮಾಡು ಅಂತ. ಆಮೇಲೆ ಇನ್ನೊಂದು ಮಾತು, ಹುಷಾರು ಹುಷಾರು ಕಣವ, ತಲೆ ಮೇಲೆ ಕತ್ಬಿಡ್ತಾಳೆ, ಜಾಸ್ತಿ ಸಾತ್ರ ಕೊಡಬೇಡ, ಎಷ್ಟ್ರಲ್ಲಿ ಇರ್ಸ್ಕೋಬೇಕು ಅಷ್ಟ್ರಲ್ಲಿ ಇರ್ಸ್ಕೊ. ಇವಮ್ಮ ಹಿಂಗೆ ಹೇಳ್ಕೊಡ್ತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನನ್ನ ಸೊಸೆನೂ ಮದುವೆ ದೋಸ್ತ್ರಲ್ಲಿ ಹಿಂಗೆ ಆಡ್ತಿದ್ಲು, ಎಲ್ಲನೂ ನನ್ನೇ ಕೇಳ್ಕೊ ಮಾಡೋದು ಮಟ್ಟೋದು ಮಾಡ್ತಿದ್ಲು. ಯಾವಾಗ ನಾನು ಸಾದ್ರ ಕೊಟ್ಟೆ, ನನ್ನ ಸೊಸೆ ಚೆನ್ನಾಗಿರಲಿ ಅಂದ್ಬಿಟ್ಟು ಇಡ್ಸ್ಬಿಟ್ಟು ಎದ್ಲು. ಬ್ಯಾರೋ ಕುಂತವಳೆ ಈಗ, ಅವಳೇನೋ ಬೇಕಾದಂಗೆ ಮಾಡ್ಕೊ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗವಳೆ. ನನ್ನ ಪರಿಸ್ಥಿತಿ ನೀನೇ ಕಂಡಿದ್ದೀಯಲ್ಲ ಹೆಂಗದೆ ಅಂತ. ಹಂಗೆ ಯಾರು ತಲೆಯ ತಲೆ ಮೇಲೆ ಕುತ್ಕೊಳಕ್ಕೆ ಕುಣ್ಸ್ಕೊಳಕ್ಕೆ ಹೋಗ್ಬ್ಯಾಡ್ದು, ಸರಿಯಾ? ಅಯ್ಯೋ ಇವು ಹೆಣ್ಣು ಅಂತದಲ್ಲಕ್ಕ ಸುಮ್ಕಿರು. ನನ್ನ ಸೊಸೆ ಒಳ್ಳೆಯವಳು, ನನ್ನ ತಮ್ಮ ತಮ್ಮನ ಮಗಳೇ ಅಲ್ವಾ? ನನ್ನ ತಮ್ಮನ ಮಗಳೇ ಅಲ್ವಾ? ನನ್ನ ತಮ್ಮನಂಗೆ ರೋನಂಗಲ್ಲ ಇವಳು, ನನ್ನ ತಮ್ಮನಂಗೆ. ನನ್ನ ತಮ್ಮ ಮಾತಾಡ್ತಿದ್ನ ಯಾರು ಕೊಟ್ಟಾರಿ, ಸೈಲೆಂಟ್ ಅಲ್ವಾ? ಹಂಗೆ ಇವೆಣ್ಣು ಭಾಳ ಸೈಲೆಂಟ್ ಆಗದೆ. ಚೆನ್ನಾಗಿ ಮಾತಾಡ್ಸ್ಕೊಂಡು ಕತೆ ಹಾಸ್ಕೊಂಡು ಏನು ಮಾಡೋಣತ್ತೆ ಏನು ಮಾಡೋಣತ್ತೆ ಏನಾರು ಮಾಡ್ಕೊ ಹೋಯ್ತಾಳೆ. ಅಯ್ಯೋ ಮಾಡ್ಕೊಂಡು ಹೋಗ್ಲಾಕಮ್ಮ, ಮಾಡಿದ್ರು ಮಾಡಲಿ, ಮಾಡ್ದಾರು ಇರಲಿ, ಏನು ಮಾಡಿ ನಮಗೆ. ಈಗ ನನ್ನ ಮಗ ಗಿಂಜಾಡ್ತಾನೆ, ಏನಾರು ಅಂದರೆ ಯಾಕೆ ಹಂಗಂದು ಯಾಕೆ ಹಿಂಗಂದು ಅನ್ಕೊಂಡು ಮಾತಾಡ್ತಾನೆ. ಅವ್ರ ಕೊಟ್ಟೆಲ್ಲ ಯಾಕೆ ಮಾತಾಡ್ಸ್ಕೋಬೇಕು?
ಯಾಕಮ್ಮ ಮಾತಾಡ್ಸ್ಕೋಬೇಕು? ಅದಕ್ಕೆ ನನಗೇನು ತರೋನವನು ಬಿಡೋನವನು ನನಗೇನು ನೆನೆ ದಿವಸ ಏನು ಅನ್ನಿಲ್ಲ. ಬರಿಯ ಒಂಚೂರೇ ಒಂಚೂರ ಅಡುಗೆ ಏನು ಮಾಡೋಣ ಅಂದ್ಲ, ಹೊಸಿ ಕಮ್ಮಿಯಾಗಿ ಮಾಡು ಅಂದ್ಬಿಟ್ಟೆ ಕಣಮ್ಮ. ಹಿಡ್ಕೊಬಿಟ್ನಲ್ಲ ಜಗಳಕ್ಕೆ ಬಿದ್ಬಿಟ್ಟೆ. ಯಾಕಂಗಂದ್ಯ ನೀನು? ಉಣ್ಬೇಡ್ದ ತಿನ್ಬೇಡ್ದ ಅವಳು ಹಸ್ಕೊಂಡಿರ್ಲ ಅಂತ. ನನಗೆ ಯಾಕೆ ಏನಾರು ಮಾಡ್ಕೊಳ್ಳಿ, ತರೋಣ ಅವನು ಮಾಡಾಳು ಇವಳು ಉಂಡ್ಲಿ ಬಿಡು, ನಮಗೇನು. ನಾನು ಏನು ಮಾತಾಡಕ್ಕಿಲ್ಲ. ನಾನು ನಮ್ಮ ಎಣ್ಣೆ ಹೇಳ್ಬಿಟ್ಟವಳೆ, ಏನು ಮಾತಾಡಕ್ಕೆ ಹೋಗ್ಬೇಡ ನಿನಗೆ ಯಾಕೆ ನಿನ್ನಿಂದ ಅಂತ ಅನ್ಸ್ಕೊಬೇಡ, ಸುಮ್ಮನಿರವ ಹೊಟ್ಟೆ ಉರಿ ಮಾಡ್ತಾಳೆ ನಮ್ಮ ಮೌನಿ ಅಂತಾನೆ ಸುಮ್ಮನಿರು ಅಂತ ಅಂದ ಅಂದವಳೆ ಕಣಮ್ಮ ನನ್ನ ಮಗಳು. ಇನ್ಯಾಕೆ ಮಾತಾಡಕ್ಕೆ ಹೋದಿ ಅಮ್ಮ, ಇನ್ಯಾಕೆ ಮಾತಾಡಕ್ಕೆ ಹೋದಿಯೇ? ಹೆಂಗಂದೀಯ? ಇರಲಿ ಬಿಡು, ಮತ್ತೆ ಇನ್ಯಾಕೆ ತಲೆಗೆಡ್ಸ್ಕೊಂಡಿಯೇ? ತೋರನ ಅವನು ಬಿಡೋಣ ಅವನು ಬಿಡತ್ತಾಗೆ ಹೇಗೋ ಕಾಲ ಕಳ್ಕೊಂಡು ಹೋಗು. ಹ್ಞೂ ನಾನೇನು ಹೊಟ್ಟೆ ಊರಿಗೆ ಹೇಳಕ್ಕಿಲ್ಲ, ಒಟ್ಟಿಗೆ ಯಾವ್ದಕ್ಕೂ ಜಾಸ್ತಿ ತಲೆ ಮೇಲೆ ಕಸ್ಕೊಳಕ್ಕೂ ಹೋಗಬೇಡ, ಸರಿಯಾ? ಹಾಂ ಸರಿ ಕಣಮ್ಮ ಆಯಿತು. ನೀನು ಕುಡಿಲೇ? ನಾನು ಈಗ ತಾನೇ ಕುಡ್ದೆ, ಕಾಯಿಸ್ಕೊಟ್ಟಿದ್ಲು ಕುಡಿ. ಹ್ಞೂ ಪರವಾಗಿಲ್ಲ, ಚಂದಗನಾಗ ಮುಡ್ಗಳಲ್ಲ, ಮುಡ್ಗಕ್ಕೆ ಬಂದದ ಪುಟಿ, ಮಾಡ್ಕೊಂಡು ಹೋಗು ಅಚ್ಚುಕಟ್ಟಾಗಿ. ನಿಮ್ಮ ಅತ್ತೆ ಸಿಕ್ಕಲ್ ಮೇಲೆ ಅಷ್ಟನ್ನ ಜಜ್ಜಿದ್ರು ನಾನು ಬಿಡ್ತಿದ್ದಿಲ್ಲ, ನೀನು ಹಂಗೆ ಬಾವಣಿಸ್ಬೇಕು ನನ್ನ. ಏನಾರೇ ಬಾಡು ಬಳ್ಳೆ ಏನು ಮಾಡಿದ್ರು ಕರ್ದಿ ಕರ್ದಿ ಇಕ್ಕಳು. ಹ್ಞೂ ನೋಡ್ತೀನಿ ನೀನು ಹೆಂಗೆ ಮಾಡ್ಕೊಂಡು ಹೋದಿಯೇ ಅಂತ. ನಿಮ್ಮ ಅತ್ತೆ ಹೆಂಗೆ ನೀನುವೇ ಮಾಡಿಯೋ ನನಗೆ ಹೆಂಗೆ ಅಂದ್ಬಿಟ್ಟು. ಆಯಿತು ಬನ್ನಿ ಅಮ್ಮ ಬನ್ನಿ ಅಂದ್ರೆ ಮಾಡ್ದಾಗಿ ಕೊಟ್ಟನಂತೆ ಅದಕ್ಕೇನಂತೆ. ಚಾರ್ ಚೂಟಾಗ ಅವಳೆ ಕಣ ಹಾಕ್ ನೀನು ಸೊಸೆ ಚೂಟಾಗ ಅವಳೆ, ಇವತ್ತೊಂದು ಕಾಲಕ್ಕೆ ಹಿಂಗೆ ಇರಬೇಕು. ಸೋಸ್ಕೊಳ್ಳಿ ಸೊಪ್ಪ. ಓ ಸೋಸ್ಕತೀನಿ ಸೋಸ್ಕತೀನಿ. ಹ್ಞೂ ಮಾಡಿ ಮಾಡಿ ಹಿಟ್ಟು ಮಾಡಿ ಯವ್ವ. ಹ್ಞೂ ಹಿಟ್ಟು ಮಾಡ್ತೀನಿ ಕಣಮ್ಮ, ನನಗೊಂದು ಒಟ್ಕಾತ್ರ ಹೆಚ್ಚಾಗಿ ಮಾಡಿಬಿಡು. ಇವತ್ತು ಯಾಕೋ ಒಲೆ ಕಸಕ್ಕೆ ಮನ್ಸಿಲ್ಲ. ಹುಣ್ಣಿಮೆ ಬಿಡಮ್ಮ, ಹುಣ್ಣಿಮೆ ಬಿಡು. ಹ್ಞೂ ಸರಿ ಆಯಿತು ಕಣವ್ವ, ಮಾಡ್ರವ, ಬರ್ತೀನಿ ಆಮೇಲೆ ಕಾಪಿ ಕುಡ್ಕೊಂಡು ಹೋಯ್ತೀನಿ. ಹ್ಞೂ ಆಯಿತು ಬಾ ಆಮೇಲೆ. ಮಗ ಏನೋ ಸೋಸ್ಕೊಟ್ಟನು ಹೋಗು, ಒಲೆ ಕಸ್ಬಿಟ್ಟು ಕಾಳು ಬೇಕಾಕೋಗು. ಹ್ಞೂ ಅಷ್ಟೊತ್ತಿಗೆ ಸೊಪ್ಪು ಸೋಸ್ಕೊಟ್ಟನು, ಹಂಗೆ ಮೆಣಸಿನ್ಕಾಯಿ ಬೇಕಾಕ್ಬಿಡು, ಖಾರ ಆಡ್ಸ್ಕೊಟ್ಟನು ಉಪೇಸ್ಕರ್ವ. ಹ್ಞೂ ಸರಿ ಅತ್ತೆ ಆಯಿತು. ಓಹೋ ಖಾರ ಆಡ್ಸಕ್ಕೆ ಗೊತ್ತಿಲ್ವ ಅವ್ವ, ಉಪೇಸು ಖಾರವ ಕಲಿಯೋದು ಯಾವಾಗ ಯಾವಾಗಲೂ ಅತ್ತೇನೆ ಮಾಡ್ಕೊಟ್ಟಾಳ. ಅಯ್ಯೋ ಬರ್ತದೆ ಅಮ್ಮ, ಅತ್ತೆನೇ ಆಡ್ಸ್ಕೊಡ್ತೀನಿ ಅಂದಿದ್ದು. ಸರಿ ಅದವಳು ಕನ್ನ ಹಾಕು, ತಲೆ ಮೇಲೆ ಕಸ್ಕೊತ ಕುಂತವಳಲ್ಲವ್ವ, ಏನಾರು ಮಾಡ್ಕೊಳ್ಳಾಕು ನಮಗೇನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.